ಶ್ರೀ ನಮಃ ಆದಿಪೋಧ್ಯಾಯ ದೇವಾಯ ದಂತಮೂಲಕಧಾರಣೆ ವಲ್ಲಭ ಪ್ರಾಣಕಾಂತಾಯ ಶ್ರೀಗಣೇಶ ಮಂಗಳಂ ಕೌಂಡಿನ್ಯಗಿರಿ ಕ್ಷೇತ್ರ ಶ್ರೀ ಕ್ಷೇತ್ರ ಕೂಟಾದ್ರಿ ಕೂಡುಮಲೆ ಇಲ್ಲಿ ಗಣಪತಿ ಪ್ರತಿಷ್ಠೆ ಮಾಡಿ ನಾಲ್ಕು ಯುಗಗಳಾಗಿದೆ ಕೃತಿಯುಗ ತ್ರೇತ್ರಾಯುಗ ದ್ವಾಪ್ರಯುಗ ಕಲಿಯುಗ ಅಂತೇಳಿ ಮೊದಲನೇ ಯುಗದಲ್ಲಿ ಕೃತಿಯುಗದಲ್ಲಿ ತ್ರಿಪುರಾಸ್ಪುರ ಎಂಬ ರಾಕ್ಷಸರು ಆ ರಾಕ್ಷಸನ್ನ ಸಂಹಾರ ಮಾಡೋದಕ್ಕೋಸ್ಕರ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳು ಸೇರಿ ಸ್ವಾಮಿನ ಇಲ್ಲಿ ಸಾಲಿಗ್ರಾಮ ಶಿಲೆಯಲ್ಲಿ ಪ್ರತಿಷ್ಠೆ ಮಾಡಿರ್ತಕ್ಕಂಥದ್ದು ಈ ಪ್ರತಿಷ್ಠೆಗೆ ಮೂವತ್ತ್ಮೂರು ಕೋಟಿ ದೇವಾನುದೇವತೆಗಳು ಈ ಜಾಗದಲ್ಲಿ ಕೂಡಿರೋದ್ರಿಂದ ಸುತ್ತಲೂ ಬೆಟ್ಟ ಇರೋದರಿಂದ ಕೂಟಾದ್ರಿ ಕೂಡು ಮಲೆ ಅಂತ ಹೆಸರು ಅದು ಜನರ ಹಾಡು ಭಾಷೆಯಲ್ಲಿ ಕರೀತ ಅರ್ಥವಿಲ್ಲದರ ಕೂಡು ಹೋಗಿ ಕುರುಳು ಆಗಿದೆ ಲಂಕೆಯಲ್ಲಿ ಶ್ರೀರಾಮಚಂದ್ರ ಇರಬೇಕಾದರೆ ಸೀತ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು ದ್ವಾಪರ ಯುಗದಲ್ಲಿ ಕೃಷ್ಣನಿಗೆ ಸಮಂತಕಮಣಿ ಅಪವಾದ ಬಂದಾಗ ಶ್ರೀಕೃಷ್ಣ ಪರಮಾತ್ಮರು ಪಂಚಪಾಂಡವರು ಬಂದ ದರ್ಶನ ಕೊಟ್ಟಿದ್ದಾರೆ ಅಂತೇಳಿ ತೃತಿ ತ್ರೇತ್ರಾತ್ ದ್ವಾಪರ ಈ ಮೂರು ಯುಗದಲ್ಲೂ ದೇವಸ್ಥಾನ ಇರಲಿಲ್ಲ ದೇವರು ಬೈಲಲ್ಲಿರ್ತಕ್ಕಂಥದ್ದು ಈ ಕಲಿಯುಗದಲ್ಲಿ ಕೃಷ್ಣದೇವರಾಯರ ಕಾಲದಲ್ಲಿ ದೇವಾಲಯವನ್ನು ಕಟ್ಟಿರ್ತಕ್ಕಂಥದ್ದು ಗಣಪತಿ ಹಬ್ಬದ ಮಾನೆಯ ಸಹ ಬ್ರಹ್ಮರಥೋತ್ಸವ ನಡೆಯುತ್ತದೆ ಇದೇ ಬೆಟ್ಟದ ಮೇಲೆ ಕೌಂಡಿನ್ಯ ಮಹರ್ಷಿಗಳು ತಪಸ್ಸು ಮಾಡಿರ್ತಕ್ಕಂಥ ಸ್ಥಳ ಕೌಂಡಿನ್ಯ ನದಿ ಉಗಮ ಸ್ಥಾನವಿದೆ ಆ ಕೌಂಡಿನ್ಯ ಮಹರ್ಷಿಗಳಿಂದಲೇ ಗಣಪತಿಗೆ ಫಸ್ಟ್ ಪೂಜೆ ಅನ್ನೋ ಒಂದು ಇತಿಹಾಸ ಆಗಿನ ಕಾಲದಿಂದಲೂ ಬಂದಿರತಕ್ಕಂಥದ್ದು ಹಾಗೂ ಕೌಂಡಿನ್ಯ ಮಹರ್ಷಿಗಳಿಂದ ಇದೇ ಇದೇ ಗ್ರಾಮದಲ್ಲಿ ಕ್ಷಮದಾಂಬ ಸಮೇತ ಸೋಮೇಶ್ವರ ಸ್ವಾಮಿ ಹಾಗೂ ಶ್ರೀದೇವಿ ಭೂದೇವಿ ಸಮೇತ ಚನ್ನಕೇಶ್ವರ ಸ್ವಾಮಿ ದೇವಾಲಯವನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಕೌಂಡಿನ್ಯ ಮಹರ್ಷಿಗಳಿಂದ ಆಗಿರತಕ್ಕಂಥದ್ದು ಆಗ ನಮ್ಮ ಹಿರಿಯರಾದಂತಹ ನಮ್ಮ ಅವರಿಗೆ ಹದಿನೈದನೇ ತಲೆಮಾರು ಬ್ರಹ್ಮಿಭೂತ ನಂಜುಂಡ ದೀಕ್ಷತ್ರರು ಅಂತೇಳಿ ಅವರು ಕೌಂಡಿನ್ಯ ಮಹರ್ಷಿಗಳನ್ನು ಪ್ರತ್ಯಕ್ಷವಾಗಿ ಕಂಡು ಅದೇ ಗಣಪತಿ ದೇವಾಲಯದಲ್ಲಿ ಜೀವ ಸಮಾಧಿ ಆಗಿರ್ತಕ್ಕಂಥದ್ದು ಅಂತಹ ಉತ್ತಮೋತ್ತಮವಾದಂತಹ ಒಂದು ಕೌಂಡಿನ್ಯ ನದಿ ಉಗಮಸ್ಥಾನವನ್ನು ಆ ನದಿಯ ಒಂದು ಪುನರ್ಜೀರ್ಣೋದ್ಧಾರ ಮಾಡುವಂತಹ ಒಂದು ಸಂಸ್ಥೆ ನಮ್ಮ ಆರ್ಟ್ ಆಫ್ ಲಿವಿಂಗ್ ಶ್ರೀ ಶ್ರೀ ಗುರುದೇವರ ಒಂದು ಅನುಗ್ರಹದಿಂದ ಗುರುದೇವರ ಒಂದು ಕೃಪಾಶೀರ್ವಾದದಿಂದ ಹಾಗೂ ಗುರುದೇವರ ಒಂದು ಮಾರ್ಗದರ್ಶನದಿಂದ ಮಾಡ್ತಾ ಇರತಕ್ಕಂತಹ ಈ ಒಂದು ಸಂಸ್ಥೆಗೆ ಭಗವಂತನ ಅನುಗ್ರಹದಿಂದ ಎಲ್ಲ ಒಳ್ಳೆಯದಾಗಲಿ ಹಾಗೂ ಬ ಬರುವಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಒಂದು ಅನುಕೂಲವಾಗುವಂತಹ ಒಂದು ಉತ್ತಮೋತ್ತಮವಾದ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಮಹಾಗಣಪತಿಯ ಅನುಗ್ರಹದಿಂದ ಆಗಲಿ ಕೌಂಡಿನ್ಯ ನದಿ ಪುನರೋದ್ಧ ಪುನರ್ಜೀರ್ಣೋದ್ಧಾರ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಲಿ ಎಂದು ಮಹಾಗಣಪತಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ ಲೋಕಾಸಮಸ್ತ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾನಿ ಭವಂತು